ನಾವಿವಾಗ ಇರೋ ಜಾಗ ಆ, ಯುವ ಮೆರಿಡಿಯನ್ ನ ಕನ್ವೆನ್ಷನ್ ಸೆಂಟರ್. ಸರ್ ಹೇಳಿ ನರೇಶ್ ಸರ್, ಈಗ
ಆ, ಇದು ಮ- ಯುವ ಮೆರಿಡಿಯನ್ ಕನ್ವೆನ್ಷನ್ ಸೆಂಟರ್. ಇದು ಮೈನ್ ಹಾಲ್ ಇರುವಂತದ್ದು.
ಹಾ ಓಕೆ,
ನಮ್ದು ಪ್ಲೇಯಿಂಗ್ ಏರಿಯಾ ಇದು ಗ್ರೌಂಡ್ ಫ್ಲೋರ್ ಅಲ್ಲಿ ಇದೆ. ಮತ್ತೆ ಪೇರೆಂಟ್ಸ್ ಗ್ಯಾಲರಿ ಕೂಡ ನಮ್ದು ಗ್ರೌಂಡ್ ಫ್ಲೋರ್ ಅಲ್ಲಿ ಇದೆ. ಈಗ ಅಲ್ಲಿ ಹೋಗ್ತಾ ಇದೀವಿ, ಅಲ್ಲಿ ಹೋಗೋಣ.
ಇವಾಗ ಸೊ ನಮ್ಮ ಪ್ಲೇಯಿಂಗ್ ಏರಿಯಾ ಜೊತೆಗೆ ಇಲ್ಲಿ ಕೂತ್ಕೊಳ್ಳೋದಕ್ಕೆ ಸರ್, ಪೇರೆಂಟ್ಸ್ ಕೂತ್ಕೊಳ್ಳೋದಕ್ಕೆ ಇದು?
ಹೌದು, ಇದು ಪೇರೆಂಟ್ಸ್ ಗ್ಯಾಲರಿ ಇದು.
ಓಕೆ
ಆ, ಅಂದ್ರೆ ನಮ್ದು ಯಾವ್ದೇ ಇದಾದಾಗ ಕೂಡ ಇಂಪಾರ್ಟೆನ್ಸ್ ಕೊಡ್ತೀವಿ ಪೇರೆಂಟ್ಸ್ಗೆ.
ಓಕೆ
ಹಾಗಾಗಿ ಪೇರೆಂಟ್ಸ್ ಕೂಡ ನಮ್ಮ ಟೂ ಡೇಸ್ ಇಲ್ಲಿ ಈ ಏರಿಯಾದಲ್ಲಿ ಕೂತ್ಕೊಳ್ತಾರೆ. ಇಲ್ಲಿ ಯಾವ್ದೇ ರೀತಿಯ ಡಿಸ್ಟರ್ಬೆನ್ಸ್ ಇರಲ್ಲ.
ಹಾ ಹಾ
ಹಾಗಾಗಿ ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ ಕೂಡ, ಮತ್ತೆ ನಮ್ಮ ಆಂಕರ್ ಕ್ವಶನ್ಸ್ ಗಳು ಕೇಳ್ತಾ ಇರ್ತಾರೆ.
ಸೊ ಅದು ಇಂಟರ್ವ್ಯೂ ಸೆಕ್ಷನ್ಸ್ ಎಲ್ಲ ಇಲ್ಲಿ ನಡೀತಾ ಇರುತ್ತೆ.
ಮತ್ತೆ ಇಲ್ಲಿ ಆ ಇಂಟರ್ವ್ಯೂಸ್ ಆ ಇಂಟರ್ವ್ಯೂ ಸೆಕ್ಷನ್ಸ್ ಎಲ್ಲ ಇಲ್ಲಿ ನಮ್ಮ ಮೇನ್ ಸ್ಟೇಜ್ ಅಲ್ಲಿ ಆಗ್ತದೆ. ನಮ್ಮ ಪ್ರೋಗ್ರಾಮ್ ಕೂಡ ಮೇನ್ ಸ್ಟೇಜ್ ಅಲ್ಲಿ ಆಗ್ತದೆ.
ಸರ್, ಎಷ್ಟು ಜನ ಕೂತ್ಕೊಳ್ಳೋದಕ್ಕೆ ಇಲ್ಲಿ ವ್ಯವಸ್ಥೆ ಇದೆ ಸರ್? ನಾನೂರು ಜನ. ಓ, ನಾನೂರು ಜನ, ನಾನೂರು ಚೇರ್ಸ್ ಇದೆ ಸರ್.
ನಾನ್ನೂರು ಜನ ಕುತ್ಕೊಳ್ಳುವಂತ.
ಹೌದು, ತುಂಬಾ ದೊಡ್ಡ ಇದು ಏರ್ ಕಂಡೀಷನ್.
ಹೌದು, ಫುಲ್ ಏರ್ ಕಂಡೀಷನ್. ಹೌದೌದು.
Okay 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 ತುಂಬಾ
okay, ಪೇರೆಂಟ್ಸ್ ಕೂಡ ಯಾಕಂದ್ರೆ ಆ ಟೈಮಲ್ಲಿ ಮಳೆ ಬಂದ್ರೆ ಇದಿರುತ್ತೆ.
ಹಾ
ಬಟ್ ನಾವು ಪೇರೆಂಟ್ಸ್ ಯಾವ್ದೇ ರೀತಿ ಬೇಕು ಅಂದ್ರೆ ಎ ಸಿ ಆನ್ ಮಾಡ್ತೀವಿ, ಇಲ್ಲ ಬೇಡ ನಾರ್ಮಲ್ ಆಗಿ ನಮ್ಗೆ ಇದೆ ಸಾಕು ಅಂತ ಹೇಳಿದ್ರೆ ಈ ತರ ಇದೆ. ಆ ತರ ಅರೇಂಜ್ಮೆಂಟ್ ಅನ್ನ ಇಲ್ಲಿ ಮಾಡಿದೀವಿ. ಇದು ಪ್ಲೇಯಿಂಗ್ ಏರಿಯಾ, ಇದು ಇಂಪಾರ್ಟೆಂಟ್.
ಪ್ಲೇಯಿಂಗ್ ಏರಿಯಾ ಇದು ಆ ಬಹುಶಃ ತುಂಬಾ ತುಂಬಾನೇ ದೊಡ್ಡದು ಸರ್.
ಇದು ಇಷ್ಟು ಫುಲ್.
ಎಷ್ಟು ದೊಡ್ಡದಿರ್ಬೋದು ಇದು?
ಹೌದು,
ಬಹುಶಃ ಕುಂದಾಪುರದಲ್ಲಿ ದೊಡ್ಡದು ಕನ್ವೆನ್ಷನ್ ಇರ್ಬೋದು ಸರ್ ಇದು.
ಹಾ, ದೊಡ್ಡ, ಹೌದು ಹೌದು ಹೌದು. ಯಾಕಂದ್ರೆ ತುಂಬಾ ಜನ ಪ್ಲೇಯರ್ಸ್ ಬರುವ ನಿರೀಕ್ಷೆಯಲ್ಲಿ ಇದ್ದೇವೆ. ಹಾಗಾಗಿ ಪ್ಲೇಯರ್ಸ್ ಪ್ರಾಬ್ಲಮ್ ಆಗ್ಬಾರ್ದು. ತುಂಬಾ ಸ್ಪೇಸಿಯಸ್ ಇದೆ. ಟೇಬಲ್ ಅಲ್ಲೂ ಅಷ್ಟೇ, ಇದು ಬಿಗ್ ಸೈಜ್ ಟೇಬಲ್ ಇದು.
ಓಕೆ
ಈ ಟೇಬಲ್ ಅಲ್ಲಿ ಕೂಡ ಅಷ್ಟೇ ನಾವು ಫೋರ್ ಪ್ಲೇಯರ್ಸ್ ಆಡ್ತಾರೆ.
ಓಕೆ ಓಕೆ
ಇದು ಟೂ ಬೋರ್ಡ್ ಹಾಕ್ತಾ ಇದೀವಿ. ಬೋರ್ಡ್ ಕೂಡ ಅಷ್ಟೇ ಎಲ್ಲ ಚೆಕ್ ಮಾಡಿದೀವಿ, ನೀಟ್ ಅಂಡ್ ಕ್ಲೀನ್ ಇದೆ, ಕಂಜೆಸ್ಟೆಡ್ ಆಗಲ್ಲ, ತುಂಬಾ ಆರಾಮಾಗಿ ಆಡ್ಬೋದು. ಕೆಲ ಕಡೆ ಎಲ್ಲ ಹೋದಾಗ ತುಂಬಾ ಕಂಜೆಸ್ಟೆಡ್ ಇರುತ್ತೆ, ಪೀಸ್ ಬೀಳುದು.
ಅಂದ್ರೆ ಸರ್ ಈಗ ಅಂದ್ರೆ ಎರಡು ಅಂದ್ರೆ ಇಲ್ಲಿ ಇಬ್ರು ಮತ್ತೆ ಈ ಕಡೆ ನೋ ಡಿಸ್ಟರ್ಬೆನ್ಸ್ ಇರಲ್ಲ
ಆ ಕಡೆ ಇಬ್ರು, ಹೌದು. ಡಾಟೆಡ್ ಒಂದು ಏನಾಗಲ್ಲ, ಅಂದ್ರೆ ರೀತಿ ಅವರಿಗೆ ಡಿಸ್ಟರ್ಬೆನ್ಸ್ ಇರಲ್ಲ.
ಬಹುಶಃ ಎಂಟು ಅಡಿ ಇದೆ. ಎಂಟು ಅಡಿ ಅಂದ್ರೆ ನೋಡಿ ಮಧ್ಯದಲ್ಲಿ ನಾಲ್ಕು ಅಡಿ ಗ್ಯಾಪ್ ಇರುತ್ತೆ.
ಹಾ ಹಾ
ಎಸ್, ಅದು ಕೂಡ ಯಾಕಂದ್ರೆ ಒಬ್ಬರ ಪಕ್ಕ ಒಬ್ರು ಇದ್ದಾಗ ನಾವು ಕೂಡ ಅದು ಕನ್ಸೆಷನ್, ಆಮೇಲೆ ನಮ್ ಕಾನ್ಸಂಟ್ರೇಷನ್ ಅವ್ರ ಕಡೆ ಗೇಮ್ ಮೇಲೆ ಹೊರಟೋಗ್ಬಿಡುತ್ತೆ.
ಕಂಜೆಸ್ಟೆಡ್ ಆಗ್ತದೆ, ಆ, ಈ ಕ- ಹೋಗ್ಬಿಡತ್ತೆ. ಹೌದೌದು
ಆ ತರದ ಗೇಮ್ ಹೋಗ್ಬಾರ್ದು. ಚೆಸ್ ಅಂದ್ರೆ ನಾವು ಕಾನ್ಸಂಟ್ರೇಷನ್ ಗೇಮ್. ನಾನು ಮತ್ತೆ ಪೋಷಕರು ಎಲ್ರದ್ದು ಪೇರೆಂಟ್ಸ್ ಕ್ವಶನ್ಸ್ ಇರುತ್ತೆ. So under seven, under eleven, under nine, fifteen, seventeen ಎಲ್ರು ಬರ್ತಾರಲ್ಲ ಸರ್, ಇಲ್ಲೇ ನಡೆಯುತ್ತಾ ಎಲ್ಲ ಒಂದೇ ಕಡೆನಾ?
ಹೌದು. ಯಾಕಂತ ಹೇಳಿದ್ರೆ ನಾವು ಈ ಪ್ಲೇಯರ್ಸ್ ಗಳು ಚಿಕ್ಕ ಚಿಕ್ಕ ಮಕ್ಳು ಬರ್ತಾರೆ, ಕೆಲವರು ಫಸ್ಟ್ ಟೈಮ್ ಮಾಡಿರ್ತಾರೆ, ಅವರಿಗೆ ಪ್ಲೇಯಿಂಗ್ ಏರಿಯಾ ಒಳಗಡೆ ಬಂದಾಗ ಕನ್ಫ್ಯೂಷನ್ ಆಗ್ಬಿಡುತ್ತೆ. ಗರ್ಲ್ಸ್ ಬೇರೆ, ಬಾಯ್ಸ್ ಬೇರೆ, ಓಪನ್ ಕ್ಯಾಟಗರಿ ಅಂತ ಮಾಡಿರ್ತೀವಿ.
ಓಕೆ ಓಕೆ ಅಂದ್ರೆ ಸೆಕ್ಟರ್ ಮಾಡ್ತೀರಾ ಸರ್ ನೀವು?
ಅದಕ್ಕೆ ನೇಮ್ ಬೋರ್ಡ್, ಒಂದು ನೇಮ್ ಬೋರ್ಡ್ ಹಾಕಿರ್ತೀವಿ ಓಪನ್ ಕ್ಯಾಟಗರಿ ಅಂತ ಹೇಳಿ.
ಓಕೆ,
ಅದರಲ್ಲಿ ಓಪನ್ ಕ್ಯಾಟಗರಿ ಅಂಡರ್ ಸೆವೆನ್ ಅಂದ್ರೆ ಆ ರೋಲ್ ಎಲ್ಲ ಹೋಗ್ತಾರೆ ಅವರು.
ಅಂದ್ರೆ ಇಲ್ಲಿ
ಅದರಲ್ಲಿ ನಂಬರ್ ವೈಸ್ ಇರುತ್ತೆ, one two three four five six seven eight nine ten ಆ ತರ ಕಂಟಿನ್ಯೂಷನ್ ಆಗ್ತಾ ಹೋಗುತ್ತೆ. ಟೂ ಆಗ್ತದೆ ಅಂದ್ರೆ
ಅಂದ್ರೆ ಇವಾಗ ನೀವು ಒಂದ್ ಸೈಡ್ ಬಂದ್ಬಿಟ್ಟು ಈ ತರ ಟೇಬಲ್ ಅಲ್ಲಿ.
ಆ ಟೇಬಲ್ ಸ್ಟ್ರೈಟ್ ಹಾಕ್ಬಿಡ್ತೀವಿ. ಅಲ್ಲಿ ಈಗ open category under seven open ಅಂತ ಬರ್ದಿರ್ತೀವಿ, ನೇಮ್ ಬೋರ್ಡ್ ಹಾಕಿರ್ತೀವಿ, ಅದ್ರಲ್ಲೇ ಹೋಗ್ಬಿಡ್ತಾರೆ ಅವರು.
ಓಕೆ ಓಕೆ okay
ಈಗ ಸ್ವಲ್ಪ ಈ ಕಡೆ ಇನ್ನೊಂದು ರೋಲ್ ಅಲ್ಲಿ ಅಂಡರ್ ಸೆವೆನ್ ಗರ್ಲ್ಸ್ ಅಂತ ಹಾಕ್ತಿವಿ, ಅದೇ ರೋಲ್ ಅಲ್ಲಿ ಹೋಗ್ಬಿಡ್ತಾರೆ ಅವರು.
ಓಕೆ
ಅದ್ರಲ್ಲಿ ಯಾವ್ದೇ ರೀತಿ ಕನ್ಫ್ಯೂಷನ್ ಆಗಲ್ಲ. ಮತ್ತೆ ಎಲ್ಲಾ ಕ್ಯಾಟಗರಿ ಕೂಡ ಇದೇ ಹಾಲ್ ಒಳಗಡೆ ಆಗ್ತದೆ ಅರೇಂಜ್ಮೆಂಟ್. ಯಾಕಂದ್ರೆ ಕೆಲವರು ಕನ್ಫ್ಯೂಷನ್, ಅಂಡರ್ ಸೆವೆನ್ ಗರ್ಲ್ಸ್ ಬೇರೆ ಕಡೆಯಲ್ಲಿ, ಅಂಡರ್ ನೈನ್ ಬೇರೆ ಕಡೆಯಲ್ಲಿ ಇಲ್ಲನೂ ಮಾಡ್ತಾರೆ, ಕನ್ಫ್ಯೂಷನ್ ಪ್ಲೇಯರ್ಸ್ ಗೆ.
ಹಾ ಅದೇ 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 ಹೌದು.
ಈ ತರ ಯಾವ ರೀತಿ ಕನ್ಫ್ಯೂಷನ್ ಇಲ್ಲ. ಹಾಲ್ ಇಂದ ಇಲ್ಲಿ ಎಂಟರ್ ಆದ ತಕ್ಷಣ ನಿಮ್ಗೆಲ್ಲ ಲೈವ್ ಅಲ್ಲಿ ಇಲ್ಲಿ ಕಂಡ್ಬಿಡುತ್ತೆ category. Under seven open, under seven girls, under seven nine open girls, ಈ ತರ ಎಲ್ಲ ಕ್ಯಾಟಗರಿ ಕೂಡ ಡಿವೈಡ್ ಆಗಿ.
Okay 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 sir, ಅಂದ್ರೆ ಇವಾಗ ಒಂದ್ ಸೈಡು ಸೆವೆನ್ ಬಾಯ್ಸ್, ಒಂದ್ ಸೈಡು Seven girls no, ಅದ್ರಲ್ಲಿ ಕನ್ಫ್ಯೂಷನ್ ಇರಲ್ಲ.
Girls girls Confusion ಇರಲ್ಲ.
ಸೊ ಅಂಡರ್ ಸೆವೆನ್ ಬಾಯ್ಸ್ ಒಂದ್ ಕಡೆ, ಅಂಡರ್ ಸೆವೆನ್ ಗರ್ಲ್ಸ್ ಒಂದ್ ಕಡೆ ಇರ್ತಾರೆ, ಅಂಡರ್ ನೈನ್ ಬಾಯ್ಸ್ ಒಂದ್ ಕಡೆ, ಅಂಡರ್ ನೈನ್ ಗರ್ಲ್ಸ್, ಈ ತರ ಕೆಟಗರಿ ವೈಸ್ ಯಾವುದೇ ಕನ್ಫ್ಯೂಷನ್ ಇರೋದಿಲ್ಲ. ಸೊ ಇದಿಷ್ಟು ಮಾಹಿತಿ, ಇದಿಷ್ಟು.
ಮತ್ತೆ ನಿಮ್ಗೆ ದೂರ ಎಲ್ಲಿ ಹೋಗ್ಬೇಕಂತಿಲ್ಲ, ಫುಡ್ ಆದ್ರೆ ತುಂಬಾ ಇಂಪಾರ್ಟೆಂಟ್ ಫುಡ್ ಅಲ್ಲ, ಇಲ್ಲೇ ಇಮಿಡಿಯೇಟ್ ಆಗಿ ನಿಮ್ಗೆ ಸಿಕ್ಬಿಡುತ್ತೆ.
ಹೌದು,
ಎಲ್ಲ ಟೀ ಕಾಫಿ ಎಲ್ಲ ರೀತಿಯ ವ್ಯವಸ್ಥೆಗಳಿದೆ. ನಾವು ಇಲ್ಲಿ ಫುಡ್ ಕೋರ್ಟ್ ಬೇರೆ ಇಂಪಾರ್ಟೆನ್ಸ್ ಕೊಡ್ತಾ ಇದೀವಿ. ಫುಡ್ ಕೋರ್ಟ್ ಅಲ್ಲಿ ನಾವು ಮಾರ್ನಿಂಗ್ ಅವರಿಗೆ ಟೀ ಕಾಫಿ ಮತ್ತೆ ಅವ್ರಿಗೆ ಮಕ್ ಮಕ್ಳಿಗೆ ಏನ್ ಬೇಕು ಸ್ನಾಕ್ಸ್ ಇರ್ಬೋದು, ಬಿಸ್ಕೆಟ್ಸ್ ಬೇರೆ ಏನಾದ್ರು ಇರ್ಬೋದು, ಅದೆಲ್ಲ ವ್ಯವಸ್ಥೆಗಳಿರುತ್ತೆ. ಮತ್ತೆ ಲಂಚ್ ಆಫ್ಟರ್ನೂನ್, ನಂತರ ನಮ್ದು ಈವ್ನಿಂಗ್ ಮತ್ತೆ ಸ್ನಾಕ್ಸ್ ಇರುತ್ತೆ. ಬಟ್ ನೀವು ಹೊರಗಡೆ ಎಲ್ಲಿ ಹೋಗೋಕೆ ಇಲ್ಲಿ ಎಲ್ಲೂ ಹೋಟೆಲ್ಗಳಿಲ್ಲ, ಇದು ಇಲ್ಲೇ ಇರೋದು. ಹಾಗಾಗಿ ನೀವು ಇಲ್ಲೇ ಪೇ ಮಾಡ್ಬೇಕಾಗುತ್ತೆ. ಮತ್ತೆ ಔಟ್ಸೈಡ್ ಫುಡ್ ಅಂತೂ ಇಲ್ಲಿ ಎಲ್ಲ ಇಲ್ಲೂ ಇಲ್ಲ. ಯಾಕಂದ್ರೆ ಇಲ್ಲಿ ಇಷ್ಟು ಚೆನ್ನಾಗಿ ಅರೇಂಜ್ಮೆಂಟ್ ಇದೆ, ಫುಡ್ ಇದೆ, ಯಾವುದೇ ರೀತಿಯ ಫುಡ್ ಪಾಯ್ಸನ್ ಆಗೋದು ಆ ತರ ಯಾವುದೇ ರೀತಿಯ ವ್ಯವಸ್ಥೆಗಳಿಲ್ಲ.
ಹೈಜಿನಿಕ್ ಫುಡ್ ನೀವು ವ್ಯವಸ್ಥೆ ಮಾಡ್ತಾರೆ.
ಅದು ವೆರಿ ವೆರಿ ಇಂಪಾರ್ಟೆಂಟ್. ಯಾಕಂದ್ರೆ ಇಲ್ಲೇ ಯುವ ಮೆರಿಡಿಯನ್ ಅವರಲ್ಲೇ ಇಲ್ಲೇ ಹೋಟೆಲ್ ಅಲ್ಲೇ ಆಗುವಂತ ಫುಡ್, ಹಾಗಾಗಿ ತುಂಬಾ ಅವರು ಫುಡ್ ಬಗ್ಗೆ ತುಂಬಾ ಇಂಪಾರ್ಟೆನ್ಸ್ ಕೊಡ್ತಾರೆ. ಹಾಗಾಗಿ ಅವರು ಕೂಡ ಹೇಳಿದ್ದಾರೆ. ಅದಕ್ಕೋಸ್ಕರ ಇಲ್ಲಿ ಯಾವುದೇ ರೀತಿಯ ಫುಡ್ ಪಾಯ್ಸನ್ ಮಕ್ಕಳಿಗೆ ಆ ತರ ಏನೂ ಆಗಲ್ಲ, ಹೆಲ್ದಿ ಫುಡ್ ಇಲ್ಲಿ ನಾವು ಕೊಡ್ತಾ ಇದ್ದೀವಿ.
ಸೊ ಇದಿಷ್ಟು ನೋಡಿ, ಆ ಆಟ ಜೊತೆಗೆ ಅವರ ಪೇರೆಂಟ್ಸ್ ಗಳಿಗೆ ಒಂದಷ್ಟು ಸಮಾಲೋಚನೆ ಜೊತೆಗೆ ಡ್ಯಾನ್ಸು, ಆಟ ಇದೆಲ್ಲ ಇರುತ್ತೆ. ಸೊ ಆಟಗಾರರು ಆಟ ಆಡ್ತಾ ಇರ್ತಾರೆ. ಫುಡ್ ಬೇಕು ಅಂದ್ರೆ ಈ ಡೋರ್ ಓಪನ್ ಆಗಿದ ತಕ್ಷಣ ಫುಡ್ ಇಲ್ಲೇ ಸಿಕ್ಬಿಡುತ್ತೆ. ಅದು ಒಂದು ಒಳ್ಳೆ ಫುಡ್, ಹೈಜೆನಿಕ್ ಫುಡ್ ನಮ್ಮ ಯುವ ಮೆರಿಡಿಯನ್ ವ್ಯವಸ್ಥೆ ಮಾಡ್ಕೊಡ್ತಾ ಇರೋದು. ನೀವು ಅದರಲ್ಲೂ ಕೂಡ ಕನ್ಸೆಷನ್ ಕೊಡ್ತೀನಿ ಅಂತ ನಮ್ಮ ಯುವ ಮೆರಿಡಿಯನ್ ಮ್ಯಾನೇಜಿಂಗ್ ಡೈರೆಕ್ಟರ್ ಹೇಳ್ತಿದ್ರು. ಸೊ ಒಳ್ಳೆ ಊಟ, ಒಳ್ಳೆ ಆಟ, ಸೊ ಎಲ್ಲಾನು ನಮ್ಮ Kashvi Chess School Kundapura ವತಿಯಿಂದ ಸಾಕ್ತಾ ಇರುವಂತಹ, ಯುವ ಮೆರಿಡಿಯನ್ ಅಲ್ಲಿ ಸಾಕ್ತಾ ಇರುವಂತಹ ಈ ಕರ್ನಾಟಕ ಸ್ಟೇಟ್ ಚೆಸ್ ಸ್ಕೂಲ್ ಏನ್ ಚಾಂಪಿಯನ್ಶಿಪ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಯಶಸ್ವಿಯಾಗಿ ಆಗ್ಲಿ ಅಂತ ಹೇಳ್ತಾ ಇದೀವಿ. ನರೇಶ್ ಸರ್, thanks ಹೇಳ್ಬೇಕಾಗತ್ತೆ, ಯಾಕಂದ್ರೆ ಒಂದ್ ತಿಂಗಳು ಬಿಡುವಿಲ್ಲ ನಿಮಗೆ. ನಿಮ್ ಜೊತೆಗಂತೂ ತುಂಬಾ ತುಂಬಾ ಜನ ಕೈ ಜೋಡಿಸಿರ್ತಾರೆ. ಸೊ ಅಂತವ್ರಿಗೆ thanks ಹೇಳ್ಬೇಕು. ಮತ್ತೆ ನೀವು ಅವ್ರನ್ನೆಲ್ಲ ಕರ್ಕೊಂಡು ಕೆಲಸ ಮಾಡ್ಬೇಕಲ್ಲ, ಅವ್ರ ಬಗ್ಗೆ ಹೇಳಿ ಒಂದ್ ಸ್ವಲ್ಪ.
ಹೌದು, ಖಂಡಿತವಾಗಿಯೂ ನಮ್ಮ ಒಬ್ಬರ ಕೈಯಿಂದ ಆಗಲ್ಲ ಇಂಥ ಒಂದು ದೊಡ್ಡ ಪ್ರೋಗ್ರಾಮ್ ಮಾಡುವಾಗ. ನಮ್ದೆಲ್ಲ ಟೀಮ್ ಇದೆ, Kashvi Chess School team members, ನಮ್ಮ ಸೆಕ್ರೆಟರಿ ಇದ್ದಾರೆ, ನಮ್ಮ ಮೆಂಬರ್ಸ್ ಗಳಿದ್ದಾರೆ. ಹಾಗೆ ನಮ್ದೆಲ್ಲ ಹೋಲ್ ಟೀಮ್ ಇಂದ, ಎಂಟೈರ್ ಟೀಮ್ ಇಂದ ವರ್ಕ್ ಮಾಡ್ತಾ ಇದೀವಿ. ಹಾಗೆ ಇದ್ರ ಜೊತೆಯಲ್ಲಿ ಕೂಡ ನಮ್ಗೆ ಪೇರೆಂಟ್ಸ್ ಕೂಡ, ನಮ್ಮ ಅಕಾಡೆಮಿಯಲ್ಲಿರುವ ಪೇರೆಂಟ್ಸ್ ಇರ್ಬೋದು, ನಮ್ಮ ಮಕ್ಕಳಾಗಿರ್ಬೋದು, ಹಾಗೆ ಬೇರೆ ಕಡೆಯಿಂದ ಬರುವಂತ ಔಟ್ಸೈಡ್ ಮಕ್ಕಳುಗಳು ಎಲ್ರಿಗೂ ನಾವು thanks ಹೇಳ್ತೀವಿ. ನಮ್ಮ ಹಾಗೆ ನಮ್ಮ ಈ ಹಾಲ್ ಕೊಟ್ಟಿದ್ದಾರೆ, ಇಷ್ಟು ಒಳ್ಳೆ ಬ್ಯೂಟಿಫುಲ್ ಅಂತ ವೆನ್ಯೂನ ನಮ್ಗೆ ಅವರು ಕೊಟ್ಟು ಪ್ರೆಸೆಂಟ್ ಮಾಡಿರುವಂತ ನಮ್ಮ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವಂತಹ ವಿನಯ್ ಕುಮಾರ್ ಸರ್ ಹಾಗೂ ಉದಯ್ ಕುಮಾರ್ ಸರ್ ಅವರಿಗೂ ಕೂಡ ನಾವು thanks ಹೇಳ್ತೀವಿ. ಹಾಗೆ ನಮ್ಗೆ ಸ್ಪೆಷಲ್ ಆಗಿ ನಮ್ಮ ಯುವ ಮೆರಿಡಿಯನ್ ಅಲ್ಲಿರುವಂತಹ ಎಲ್ರಿಗೂ ಕೂಡ, ಅವರೆಲ್ಲರೂ ಕೂಡ ಸ್ಟಾಫ್ ಅವರು ವರ್ಕ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಕೋಪರೇಟ್ ಮಾಡಿದ್ದಾರೆ. ಅವರಿಗೂ ಕೂಡ ನಾವು ಸ್ಪೆಷಲ್ ಆಗಿ thanks ಹೇಳ್ತೀವಿ. ನಾವು ಎಲ್ಲೇ ಹೋದ್ರು ಕೂಡ ಅವ್ರಿಗೆ ಒಂದು ಇಂಪಾರ್ಟೆನ್ಸ್ ಕೊಡ್ತೀವಿ. ಯಾಕಂದ್ರೆ ಆ, ಈ ಇಂಥ ಹಾಲ್ ಅನ್ನ ಇಷ್ಟು ಚೆನ್ನಾಗಿ ನೀಟ್ ಅಂಡ್ ಕ್ಲೀನ್ ಆಗಿ ಅವ್ರದ್ದು ಪ್ರತಿನಿತ್ಯವೂ ಕೂಡ ಹಾರ್ಡ್ ವರ್ಕ್ ಇರುತ್ತೆ. ಹಾಗಾಗಿ ನಿಮ್ಗೆಲ್ರನ್ನೂ ಕೂಡ ನಾವು ಈ ಸಂಸ್ಥೆ ಪರವಾಗಿ ನಿಮ್ಗೆ ಧನ್ಯವಾದ ತಿಳಿಸುತ್ತಾ, ಹಾಗೆ ಇನ್ನೂ ಎಸ್ಪೆಷಲ್ ಆಗಿ ನಮ್ಗೆ ಈ ಪ್ರೋಗ್ರಾಮ್ ಅಂತ ಬಂದಾಗ ನಮ್ಗೆ ಫೋಟೋ ಫೋಟೋ ಮತ್ತು ವಿಡಿಯೋ ಅನ್ನುವಂಥದ್ದು ಬಹಳ ಇಂಪಾರ್ಟೆನ್ಸ್ ಕೊಡ್ತೀವಿ ನಾವು. ಯಾಕಂತ ಹೇಳಿದ್ರೆ ಮಕ್ಕಳು ಆಡ್ತಾ ಇರ್ತಾರೆ, ಅವ್ರದ್ದೊಂದು ಫೋಟೋ ಅನ್ನುವಂಥದ್ದು ಬೇಕಿರುತ್ತೆ. ಪೇರೆಂಟ್ಸ್ಗೆ ವೆನ್ಯೂಲ್ ಬಂದು ಕರೆಕ್ಟ್ ಕಲೆಕ್ಟ್ ಮಾಡೋಕ್ಕಾಗಲ್ಲ. ಹಾಗಾಗಿ ನಾವು ಕರ್ನಾಟಕದಲ್ಲಿ ನಮಗೆ ಒಂದು ಫೇಮಸ್ ಆಗಿರುವಂತಹ ಒಂದು ಫೋಟೋಗ್ರಫಿ ಹಾಗೂ ವಿಡಿಯೋಗ್ರಫಿ ಸ್ಟುಡಿಯೋ ಆಗಿರುವಂತಹ ಐಶ್ವರ್ಯ ಸ್ಟುಡಿಯೋ ಬಿಜಾಡಿ ಅದರ ಪ್ರೊಪ್ರೈಟರ್ ಆಗಿರುವಂತಹ ರಾಘವೇಂದ್ರ ಅವರ ಟೀಮ್ ಅವರು ಇದನ್ನ ವರ್ಕ್ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನೆಲ್ಲ ಕೂಡ ಸೆರೆಯನ್ನ ಅವ್ರು ಹಿಡಿತಾ ಇದ್ದಾರೆ. ಈ ಪ್ರೋಗ್ರಾಮ್ ಆಗ್ತಾರ ಪ್ರತಿಯೊಂದು ಎಡಿಟಿಂಗ್ ಇರ್ಬೋದು, ವಿಡಿಯೋ ಇರ್ಬೋದು, ಕ್ಯಾಮರಾ ಆಗಿರೋ ಫೋಟೋಸ್ಗಳಿರ್ಬೋದು, ಮಕ್ಕಳಿಗೆ ಇಲ್ಲಿ ಆಡುವಂತ ಎಲ್ಲ ಮಕ್ಕಳ ಫೋಟೋಗಳನ್ನ ಅವರು ಸೆರೆ ಹಿಡಿದು ನಿಮ್ಮ ನಮ್ಮ ಫೇಸ್ಬುಕ್ ಪೇಜ್ ಅಲ್ಲಿ ಮತ್ತೆ ನಮ್ಮ ವೆಬ್ಸೈಟ್ ಪೇಜ್ ಅಲ್ಲಿ ಹಾಕ್ತಾರೆ. ಅದನ್ನ ನೀವು ಕಲೆಕ್ಟ್ ಮಾಡ್ಕೋಬಹುದು. ಹಾಗೆ ಪ್ರೈಸ್ ಡಿಸ್ಟ್ರಿಬ್ಯೂಷನ್ ಅಲ್ಲೂ ಕೂಡ ಅಷ್ಟೇ, ಮಕ್ಕಳ ಬ್ಯೂಟಿಫುಲ್ ಆದಂತ ಫೋಟೋ ಕೂಡ, ಯಾಕಂದ್ರೆ ಮೊಬೈಲ್ ಅಲ್ಲಿ ಹೊಡಿತಾರೆ, ಅದು ಕರೆಕ್ಟ್ ಆಗಿ ಕ್ಲಾರಿಟಿ ಇರಲ್ಲ, ಕೆಲವರು ಮೊಬೈಲ್ ಅಲ್ಲಿ ಏನೇನೋ ಕಾಣುತ್ತೆ.
ಹೌದು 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 ಹೌದು.
ಹಾಗಾಗಿ ಆ ಫೋಟೋ ಅನ್ನುವಂಥದ್ದು ಮೆಮೊರೇಬಲ್ ಆಗಿರ್ಬೇಕು ಅನ್ನುವಂಥ ಪರ್ಪಸ್ ಇಂದ ಫೇಮಸ್ ಫೋಟೋಗ್ರಾಫರ್ ಇದ್ದಾರೆ ನಮ್ ಜೊತೆ, ಅವ್ರಿಗೆ ನಾವು thanks ಹೇಳಲೇಬೇಕು. ಹಾಗಾಗಿ ಆ, ಇದಾಯ್ತು ಅಷ್ಟೇ.
ಸೊ thank you. So ಈ ನೀವು ಯಾರೆಲ್ಲ ಮರ್ತಿದ್ದೀರಾ, ಸೊ ಅವ್ರಿಗೆ ನನ್ನ ಕಡೆಯಿಂದ thank you, ಧನ್ಯವಾದ. ಸೊ thank you. ನೀವು ಮತ್ತೆ ನಿಮ್ಮನ್ನ ಜಾಯಿನ್ ಆಗ್ತೀವಿ, ನೀವೆಲ್ಲರೂ ಬಂದೇ ಬರ್ತೀರಾ ಕುಂದಾಪುರಕ್ಕೆ ಅಂತ ನಾನ್ ಭಾವಿಸ್ತಾ, ಸೊ ಎಲ್ರಿಗೂ ನಮಸ್ಕಾರ.